ನಮಸ್ಕಾರ, ನಿಮ್ಮ ದಾರಿದೀಪ ನ್ಯೂಸ್ ಚಾನಲಿಗೆ ಸ್ವಾಗತ. ಇಂದು ನಾವು ಹೇಳಹೊರಟ ವಿಷಯ ದಾರಿ ತಪ್ಪುವ ಸಮಾಜ ಅನ್ನೋ ವಿಷಯದ ಬಗ್ಗೆ. ಇದು ನಮ್ಮ ಸಮಾಜದ ಕನ್ನಡಿ. ಸಾವಿರಾರು ವರ್ಷಗಳ ಇತಿಹಾಸವಿರುವ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆ ಎನ್ನುವುದು ಕೇವಲ ಗಂಡು ಹೆಣ್ಣಿನ ಮಿಲನವಾಗಿರಲಿಲ್ಲ, ಅದೊಂದು ಪರಮ ಪವಿತ್ರವಾದ ಒಪ್ಪಂದ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಕಟ್ಟಳೆಗಳು ಕೇವಲ ಗೋಡೆಗಳಲ್ಲ, ಅವು ನಮ್ಮ ಬದುಕಿನ ದಾರಿದೀಪಗಳಾಗಿದ್ದವು. ಅಂದು ಸಂಸಾರದಲ್ಲಿ ಸುಖವಿತ್ತು, ನೆಮ್ಮದಿಯಿತ್ತು. ಅಲ್ಲೊಂದಿಲ್ಲೊಂದು ಸಣ್ಣಪುಟ್ಟ ಬಿರುಕುಗಳಿದ್ದರೂ ಸಹಿಷ್ಣುತೆ ಎನ್ನುವ ಮದ್ದಿನಿಂದ ಆ ಬಿರುಕುಗಳನ್ನು ಸರಿಪಡಿಸಲಾಗುತ್ತಿತ್ತು. ಆದರೆ ಇಂದು ನಾವು ಪ್ರಗತಿಯ ಹೆಸರಿನಲ್ಲಿ ವಿನಾಶದತ್ತ ಓಡುತ್ತಿದ್ದೇವಾ? ಮದುವೆ ಎಂಬ ಪವಿತ್ರ ಹಸೆಮಣೆಯ ಮೇಲೆ ನಿಂತು ದ್ರೋಹದ ನಾಟಕವಾಡುವುದು ಒಂದು ಫ್ಯಾಷನ್ ಆಗಿಬಿಟ್ಟಿದೆಯೇ? ಕಳೆದ ಒಂದು ದಶಕದ ಅಂಕಿಅಂಶಗಳನ್ನು ಗಮನಿಸಿದರೆ ಎದೆ ಝಲ್ಲೆನ್ನುತ್ತದೆ. ವೈವಾಹಿಕ ವಿಚ್ಛೇದನ, ಡೈವೋರ್ಸ್ ರೇಟ್ಸ್. ಭಾರತದಲ್ಲಿ ಈ ಹಿಂದೆ ಶೇಕಡ ಒಂದರಷ್ಟಿದ್ದ ವಿಚ್ಛೇದನದ ಪ್ರಮಾಣ ಈಗ ನಗರ ಪ್ರದೇಶಗಳಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತಕ್ಕೆ ಏರಿಕೆಯಾಗಿದೆ. ಇದರಲ್ಲಿ ಅಚ್ಚರಿಯ ವಿಷಯವೆಂದರೆ ಹೆಚ್ಚಿನ ಪ್ರಕರಣಗಳಲ್ಲಿ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಪರಪುರುಷ ಪರಸ್ತ್ರೀ ಸಂಬಂಧ ಕಾರಣಗಳಾಗಿವೆ. ಮದುವೆ ಮಂಟಪದಿಂದ ಪರಾರಿ. ಇತ್ತೀಚಿನ ಪೊಲೀಸ್ ದಾಖಲೆಗಳ ಪ್ರಕಾರ ಮದುವೆಯ ನಿಶ್ಚಿತಾರ್ಥವಾದ ನಂತರ ಅಥವಾ ತಾಳಿ ಕಟ್ಟುವ ಕ್ಷಣದಲ್ಲಿ ಮನೆಯವರನ್ನು ತೊರೆದು ಓಡಿಹೋಗುವ ಪ್ರಕರಣಗಳು ರಾಜ್ಯದಲ್ಲಿ ವಾರ್ಷಿಕವಾಗಿ ಶೇಕಡ ಹದಿನೈದರಷ್ಟು ಹೆಚ್ಚಾಗುತ್ತಿವೆ. ಸುಶಿಕ್ಷಿತ ಕುಟುಂಬ, IT ಕಂಪನಿಯಲ್ಲಿ ಕೆಲಸ ಮಾಡುವ ಯುವತಿ, ಮನೆಯವರು ನೋಡಿದ ಹುಡುಗನ ಜೊತೆ ಅದ್ಧೂರಿ ಮದುವೆಯಾಗುತ್ತದೆ. ಆದರೆ ಮದುವೆಯಾದ ಮೂರನೇ ದಿನಕ್ಕೆ ಮನೆಯಲ್ಲಿದ್ದ ಒಡವೆ, ಹಣದೊಂದಿಗೆ ತನ್ನ ಹಳೆಯ ಪ್ರಿಯಕರನ ಜೊತೆ ಪರಾರಿಯಾಗುತ್ತಾಳೆ. ಇಂತಹ ಘಟನೆ ದಿನೇ ದಿನೇ ಹೆಚ್ಚುತ್ತಿವೆ. ಕುಟುಂಬಗಳ ಆತ್ಮಹತ್ಯೆ. ಅತ್ತ ಮಗಳು ಅಥವಾ ಮಗ ಓಡಿಹೋದ ಮರ್ಯಾದೆಗೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಪೋಷಕರ ಸಂಖ್ಯೆಯು ಮೌನವಾಗಿ ಹೆಚ್ಚುತ್ತಿದೆ. ಇದು ಕೇವಲ ಸಂಖ್ಯೆಯಲ್ಲ, ನಮ್ಮ ಸಂಸ್ಕೃತಿಗೆ ಬಿದ್ದಿರೋ ದೊಡ್ಡ ರಂಧ್ರ. ಹಾದಿ ತಪ್ಪಿಸುತ್ತಿರುವ ಕಾವಿಧಾರಿಗಳು ಮತ್ತು ಪ್ರಗತಿಪರರು. ಈ ವಿನಾಶಕ್ಕೆ ಕೇವಲ ಯುವಜನತೆಯೇ ಕಾರಣವೇ? ಖಂಡಿತ ಇಲ್ಲ. ಸಮಾಜವನ್ನು ಕಾಯಬೇಕಾದ ಬೇಲಿಯೇ ಎದ್ದು ಹೊಲಮೇಯುತ್ತಿರುವ ಕರಾಳ ಕಾಲವಿದು. ಕಾವಿಧಾರಿಗಳ ಕಳ್ಳಾಟ. ಧರ್ಮವನ್ನು ಉಳಿಸಬೇಕಾದ ಕೆಲವು ಮಠಾಧೀಶರು, ಕಾವಿಧಾರಿಗಳು ಇತ್ತೀಚೆಗೆ ಪ್ರಾಮಾಣಿಕತೆಯ ಬದಲು ಪಾರಮ್ಯಕ್ಕೆ ಜಗಳವಾಡುತ್ತಿದ್ದಾರೆ. ಧರ್ಮದ ಅಡಿಯಲ್ಲಿ ರಾಜಕೀಯ ಮಾಡುವವರು, ವೈಯಕ್ತಿಕ ಬದುಕು ಹದಗೆಟ್ಟಿದ್ದರೂ ಸಮಾಜಕ್ಕೆ ನೀತಿ ಹೇಳುವವರು ಸಮಾಜದ ನಂಬಿಕೆಯನ್ನು ಅಳಿಸುತ್ತಿದ್ದಾರೆ. ಇವರು ನೀಡುವ ವಿವಾದಾತ್ಮಕ ಹೇಳಿಕೆಗಳು ಜನರನ್ನು ಧರ್ಮದಿಂದ ದೂರ ತಳ್ಳುತ್ತಿವೆ.
ಪ್ರಗತಿಪರತೆಯ ಹೆಸರಿನಲ್ಲಿ ವಿಷಬೀಜ. ಇನ್ನು ಕೆಲವರು ಪ್ರಗತಿಪರರು ಎಂಬ ಮುಖವಾಡ ಧರಿಸಿದ್ದಾರೆ. ಇವರ ಪ್ರಕಾರ ಹಳೆಯದೆಲ್ಲ ಕಸ, ಸಂಪ್ರದಾಯವೆಲ್ಲ ಮೂಢನಂಬಿಕೆ. ಇವರು ಯುವಜನತೆಗೆ ಬೋಧಿಸುತ್ತಿರುವುದೇನು? ನಿನಗೆ ಇಷ್ಟ ಬಂದಂತೆ ಬಾಳು, ನಿನ್ನ ಮನೆಯವರ ಮರ್ಯಾದೆಗಿಂತ ನಿನ್ನ ಸುಖವೇ ಮುಖ್ಯ, ಯಾವ ನಿಯಮಗಳೂ ನಿನಗೆ ಬೇಡ. ಇದು ಪ್ರಗತಿಯಲ್ಲ, ಇದು ಬೆತ್ತಲೆ ಸಂಸ್ಕೃತಿ. ಹೆತ್ತವರು ಮರ್ಯಾದೆಯಿಂದ ತಲೆಬಾಗಿದರೆ ಇವರು ಅದನ್ನು ಸ್ವಾತಂತ್ರ್ಯ ಎಂದು ಕರೆಯುತ್ತಾರೆ. ಇಂತಹ ಹಾದಿ ತಪ್ಪಿಸುವ ಬೋಧನೆಗಳೇ ಇಂದು ಮನೆಯೊಂದು ಬೆಂಕಿ ಹಚ್ಚುತ್ತಿವೆ. ಹೆಣ್ಣುಮಕ್ಕಳ ನಡವಳಿಕೆ ಮತ್ತು ನೈತಿಕ ಪತನ. ಇಂದಿನ ಕೆಲವು ಹೆಣ್ಣುಮಕ್ಕಳ ನಡವಳಿಕೆಯನ್ನು ನೋಡಿದರೆ ಅಸಹ್ಯವೆನಿಸುತ್ತದೆ. ನೀವು ವಿದ್ಯಾವಂತರಾಗಿದ್ದೀರಿ, ಉದ್ಯೋಗಸ್ಥರಾಗಿದ್ದೀರಿ, ಸಂತೋಷ. ಆದರೆ ಆ ಶಿಕ್ಷಣ ನಿಮಗೆ ಸಂಸ್ಕಾರ ಕಲಿಸಲಿಲ್ಲವೇ? ಮದುವೆಗೆ ಮುನ್ನ ಒಬ್ಬನನ್ನು ಪ್ರೀತಿಸಿ ಆ ವಿಚಾರವನ್ನು ಮನೆಯವರಿಂದ ಮುಚ್ಚಿಟ್ಟು ಸಾವಿರಾರು ಜನರ ಮುಂದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಸಿ ಮದುವೆ ಮಾಡಿಸಿಕೊಳ್ಳುತ್ತೀರಿ. ಕಲ್ಯಾಣ ಮಂಟಪದ ಅಕ್ಷತೆಯ ಮೇಲೆ ರಕ್ತದ ಕಲೆ ಹತ್ತುವಂತೆ ಮದುವೆಯ ಮರುಕ್ಷಣವೇ ಪ್ರಿಯಕರನ ಜೊತೆ ಪರಾರಿಯಾಗುತ್ತೀರಿ. ಯೋಚಿಸಿ, ನಿಮ್ಮನ್ನು ಸಾಕಿ ಸಲಹಿದ ತಂದೆಯ ಆ ಬಲಹೀನ ಭುಜಗಳು ಆ ಅವಮಾನವನ್ನು ಹೇಗೆ ಹೊರಲು ಸಾಧ್ಯ? ನಿಮ್ಮ ತಾಯಿಯ ಕಣ್ಣೀರಿಗೆ ಬೆಲೆಯಿಲ್ಲವೇ? ನೀವು ಹೋಗುವುದು ಕೇವಲ ಪ್ರಿಯಕರನ ಜೊತೆಗಲ್ಲ, ನಿಮ್ಮ ವಂಶದ ಮರ್ಯಾದೆಯನ್ನು ನಡುಬೀದಿಯಲ್ಲಿ ಹರಾಜು ಹಾಕಿ ಹೋಗುತ್ತೀರಿ. ಇದನ್ನೇನಾ ನೀವು ಕಲಿತ ಶಿಕ್ಷಣ? ಇದಕ್ಕೇನಾ ಬೇಕು ನಿಮಗೆ ಮಹಿಳಾ ಸ್ವಾತಂತ್ರ್ಯ? ತೀರ್ಮಾನ ಮತ್ತು ಸವಾಲು. ಸಮಾಜದ ಈ ಅಧಃಪತನಕ್ಕೆ ಈಗಲೇ ಬ್ರೇಕ್ ಹಾಕದಿದ್ದರೆ ಮುಂದಿನ ಪೀಳಿಗೆಗೆ ಕುಟುಂಬ ಎನ್ನುವ ವ್ಯವಸ್ಥೆಯೇ ಇರುವುದಿಲ್ಲ. ನಾವು ಮಾಡಬೇಕಾದದ್ದೇನು? ಕಟ್ಟಳೆಗಳ ಪುನರುತ್ಥಾನ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಕಟ್ಟಳೆಗಳು ಜೈಲಲ್ಲ, ಅವು ರಕ್ಷಣಾ ಕವಚಗಳು. ಅದನ್ನು ಇಂದಿನ ಕಾಲಕ್ಕೆ ತಕ್ಕಂತೆ ಅಳವಡಿಸಿಕೊಳ್ಳಬೇಕು. ಸಂವಾದ. ಮಕ್ಕಳ ಜೊತೆ ಪೋಷಕರು ಮುಕ್ತವಾಗಿ ಮಾತನಾಡಬೇಕು. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ವಂಚನೆಗೊಳಗಾಗದಂತೆ ಎಚ್ಚರಿಸಬೇಕು. ಸೋಗಲಾಡಿಗಳ ಬಹಿಷ್ಕಾರ. ಕಾವಿ ಧರಿಸಿದರೂ ಸರಿ, ಪ್ರಗತಿಪರತೆ ಹೇಳಿದರೂ ಸರಿ, ಯಾರು ಕುಟುಂಬ ವ್ಯವಸ್ಥೆಯನ್ನು ಒಡೆಯುತ್ತಾರೋ ಅಂಥವರನ್ನು ಸಮಾಜದಿಂದ ದೂರವಿಡಬೇಕು. ಕೊನೆಯ ಎಚ್ಚರಿಕೆ. ಯಾರು ತನ್ನ ಹೆತ್ತವರ ಕಣ್ಣೀರಿನ ಮೇಲೆ ತನ್ನ ಸುಖದ ಅರಮನೆ ಕಟ್ಟಲು ಹೋಗುತ್ತಾರೋ ಆ ಅರಮನೆ ಸ್ಮಶಾನವಾಗಲು ಬಹಳ ಸಮಯ ಬೇಕಿಲ್ಲ. ಪ್ರೀತಿ ಎಂದರೆ ತ್ಯಾಗವಿರಲಿ, ವಂಚನೆಯಲ್ಲ. ಸಂಸಾರ ಎಂದರೆ ಜವಾಬ್ದಾರಿಯಿರಲಿ, ಹುಡುಗಾಟವಲ್ಲ. ಸಮಾಜ ಇಂದು ಎತ್ತ ಸಾಗುತ್ತಿದೆ? ವಿನಾಶದತ್ತವೋ ಅಥವಾ ವಿಕಾಸದತ್ತವೋ ನಿರ್ಧರಿಸಬೇಕಾದವರು ನೀವು ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.